ಮಹಾಮಾಯ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಕೊಪ್ಪಳದ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಗೆ ಆಗಮಿಸಿದ ಭಕ್ತಾದಿಗಳಿಗೆ ಉಪಹಾರ ಸೇವೆ. ಕೊಪ್ಪಳ ಜಿಲ್ಲೆ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಗೆ ಪ್ರತಿ ವರ್ಷವೂ ಲಕ್ಷಾಂತರ ಜನರು ಜಾತ್ರೆಗೆ ಪಾದಯಾತ್ರೆ ಮೂಲಕ ಮತ್ತು ವಾಹನದಲ್ಲಿ ಬರುವಂತಹ ಭಕ್ತಾದಿಗಳಿಗೆ 5 ವರ್ಷಗಳಿಂದ ಸೇವೆಯ ಕಾರ್ಯವನ್ನು ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ಬಸವರಾಜು ಹಂಡಿ ತಿಳಿಸಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಮಹಾಮಾಯ ಚಾಲಕರು ಮತ್ತು ಮಾಲಕರ ಸಂಘದ ವತಿಯಿಂದ ಬಾನಾಪುರ ಮತ್ತು ಹಲಗೇರಿ ಗ್ರಾಮದ ಮಧ್ಯದ ರಸ್ತೆಯ ಪಕ್ಕದಲ್ಲಿ ಸಂಘದ ಸದಸ್ಯರುಗಳಿಂದ 10 ಟ್ರೇ ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, 1 ಕ್ವಿಂಟಲ್ ಕಲ್ಲಂಗಡಿ, 25 ಕೆಜಿ ಉತ್ತತ್ತಿ, 25 ಕೆಜಿ ಕಲ್ಲು ಸಕ್ಕರೆ, 3 ಕ್ವಿಂಟಲ್ ಕರ್ಬೂಜ ಹಣ್ಣು ಪಾದಯಾತ್ರೆಗೆ ಬಂದಂತಹ ಭಕ್ತಾದಿಗಳಿಗೆ ವಿತರಿಸಲಾಯಿತು. ಸಾರ್ವಜನಿಕರು, ಭಕ್ತಾದಿಗಳು ಶ್ರೀ ಮಹಾಮಾಯ ಮಾಲೀಕರ ಮತ್ತು ಚಾಲಕರ ಸಂಘದ ಪದಾಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ್ ಹಾಂಡಿ, ರವಿ ಚಿಕ್ಕನಕೊಪ್ಪ, ಮಹೇಶ್ ಬಸು, ಕಲ್ಲಯ್ಯ ಹಿರೇಮಠ, ಮಂಜುನಾಥ್ ಕೊಪ್ಪಳ, ಶ್ರೀ ಮಹಾಮಾಯ ಚಾಲಕರ ಮತ್ತು ಮಾಲೀಕರ ಸಂಘದ ಸರ್ವ ಸದಸ್ಯರುಗಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.